ಮೋದಿ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಶ್ರೀನಿವಾಸಪುರ ಪಟ್ಟಣದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ. ಭಾರತೀಯ ಜನತಾ ಪಾರ್ಟಿ ವತಿಯಿಂದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ಪಟ್ಟಣದ ಪುರಸಭಾ ಕಾರ್ಯಾಲಯದ ಮುಂಭಾಗ ಲಯನ್ಸ್ ಕ್ಲಬ್ ಸಂಯುಕ್ತ ಆಶ್ರಯದಲ್ಲಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ರು. ಈ ವೇಳೆ ಮಾತನಾಡಿದ ಡಾಕ್ಟರ್ ವೇಣುಗೋಪಾಲ್, ರಕ್ತದಾನ ಮಹಾದಾನ. ರಕ್ತದಾನ ಮಾಡೋದ್ರಿಂದ ಆರೋಗ್ಯ ಸುಧಾರಿಸುತ್ತೆ, ಹೃದಯದ ಆರೋಗ್ಯವನ್ನ ಸುಧಾರಿಸುತ್ತೆ, ದೇಹದ ಕಬ್ಬಿಣದ ಮಟ್ಟವನ್ನ ನಿಯಂತ್ರಣ ಮಾಡುತ್ತೆ ಮತ್ತು ಕ್ಯಾನ್ಸರ್ ಅಪಾಯವನ್ನ ಕಡಿಮೆ ಮಾಡುತ್ತೆ. ಇದಲ್ಲದೆ ಇತರಿಗೆ ಸಹಾಯ ಮಾಡೋದ್ರಿಂದ ಉಂಟಾಗುವ ಮಾನಸಿಕ ತೃಪ್ತಿಯೂ ಕೂಡ ಒಂದು ದೊಡ್ಡ ಪ್ರಯೋಜನವಾಗಿದೆ ಎಂದಿದ್ದಾರೆ. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಶ್ರೀನಿವಾಸಪುರ ತಾಲೂಕು ಬಿಜೆಪಿ ಅಧ್ಯಕ್ಷರು ಆಗಿರುವಂತಹ ರೋಣೂರು ಚಂದ್ರಶೇಖರ್ ಅವರು, ನರೇಂದ್ರ ಮೋದಿ ಅವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಈ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಿದ್ದು, ದೇವರು ಅವರಿಗೆ ಆಯುರಾರೋಗ್ಯ ಕೊಟ್ಟು ಇನ್ನು ಉನ್ನತ ಮಟ್ಟದಲ್ಲಿ ಯಶಸ್ಸು ಗಳಿಸಲೆಂದು ಕೋರುತ್ತಿದ್ದೇನೆ ಹಾಗೂ ರಕ್ತದಾನ ಶಿಬಿರಕ್ಕೆ ಆಗಮಿಸಿ ರಕ್ತದಾನ ಕೊಟ್ಟಂತಹ ಎಲ್ಲಾ ದಾನಿಗಳಿಗೆ ಧನ್ಯವಾದ ತಿಳಿಸಿದರು.
ರಾಷ್ಟ್ರ ಕಂಡಂತ ನಾಲ್ಕು ಮಹಾನ್ ದೇಶಭಕ್ತರು ಅವರ ಹುಟ್ಟಿದ ಹಬ್ಬದ ಪ್ರಯುಕ್ತ ಮೊದಲನೇದಾಗಿ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿಜಿ ಅವರ ಹುಟ್ಟುಹಬ್ಬ. ಇವತ್ತು ಇಪ್ಪತ್ತೈದನೇ ತಾರೀಕು ನಮ್ಮ ಭಾರತೀಯ ಜನತಾ ಪಾರ್ಟಿಯ ಸಂಸ್ಥಾಪಕರಲ್ಲಿ ಒಂದಾಗಿರ್ತಕ್ಕಂಥ ಶ್ರೀ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರ ಹುಟ್ಟುಹಬ್ಬ. ಅದೇ ತರ ಅಕ್ಟೋಬರ್ ಎರಡನೇ ತಾರೀಕು ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂತ ಮಹಾತ್ಮ ಗಾಂಧೀಜಿಯವರ ಹುಟ್ಟುಹಬ್ಬ. ಅದೇ ತರ ಎರಡನೇ ತಾರೀಕು ಅಕ್ಟೋಬರ್ ನಮ್ಮ ದೇಶದ ಎರಡನೇ ಪ್ರಧಾನಿ ಜೈ ಜವಾನ್ ಜೈ ಕಿಸಾನ್ ಅನ್ನೋ ಒಂದು ವಾಕ್ಯದೊಂದಿಗೆ ಅತ್ಯುತ್ತಮವಾದ ಆಡಳಿತ ಕೊಟ್ಟಂತ ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹುಟ್ಟುಹಬ್ಬ. ಈ ನಾಲ್ಕು ಮಹಾನ್ ವ್ಯಕ್ತಿಗಳ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಭಾರತೀಯ ಜನತಾ ಪಾರ್ಟಿ ಸೆಪ್ಟೆಂಬರ್ ಹದಿನೇಳನೇ ತಾರೀಕಿನಿಂದ ಆರಂಭವಾಗಿ ಅಕ್ಟೋಬರ್ ಎರಡನೇ ತಾರೀಕು ಪ್ರತಿ ವರ್ಷ ಏನು ಸೇವಾ ಪಾಕ್ಷಿಕ ಅಂತ ಹೇಳ್ಬಿಟ್ಟು ನಾನಾ ಸೇವಾ ಚಟುವಟಿಕೆಗಳನ್ನ ನಿರಂತರವಾಗಿ ರಾಷ್ಟ್ರಾದ್ಯಂತ ಹಮ್ಮಿಕೊಂಡು ಬರ್ತಾ ಇದೆ. ಅದೇ ತರ ನಮ್ಮ ಶ್ರೀನಿವಾಸಪುರ ವಿಧಾನಸಭಾ ಕ್ಷೇತ್ರದಲ್ಲೂ ಸಹಿತ ಪ್ರತಿ ವರ್ಷ ನಾನಾ ಸೇವಾ ಚಟುವಟಿಕೆಗಳನ್ನ ನಾವು ಈ ಒಂದು ಎರಡು ವಾರಗಳ ಕಾಲ ನಿರಂತರವಾಗಿ ಹಮ್ಮಿಕೊಳ್ತಾ ಬರ್ತಾ ಇದ್ದೀವಿ. ಸ್ವಚ್ಛತಾ ಕಾರ್ಯಕ್ರಮ, ಗಿಡ ನೆಡುವಂತ ಕಾರ್ಯಕ್ರಮ.
ತಾಲೂಕೆಲ್ಲ ಸೇರಿ ಬಚತ್ ಉತ್ಸವ ಅಂದ್ರೆ ಜಿ ಎಸ್ ಉಳಿತಾಯ ಉತ್ಸವ ಅಂತ ಜಿ ಎಸ್ ಟಿ ಎಷ್ಟು ಅನುಕೂಲ ಆಗಿದೆ ಅಂತ ತಾವೆಲ್ಲರೂ ಇಲ್ಲಿ ಈ ದಾರಿಯಲ್ಲಿ ಕಂಪ್ಲೀಟ್ ಅಂಗಡಿಗಳಿದೆ ಹೋಗಿ ಕೇಳಿದ್ರು, ಎಷ್ಟೆಷ್ಟು ದುಡ್ಡು ಕಡಿಮೆ ಆಗಿದೆ ಅಂತ. ನಾನು ಯಾರೋ.
ಹೇಳ್ತಾ ಸ್ನೇಹಿತರು, ಒಂದು ಕಾರ್ ತಗೊಂಡು, ಸಣ್ಣ ಕಾರ್ ತಗೊಂಡು ಒಂದು ಲಕ್ಷ ಕಡಿಮೆ, ದೊಡ್ಡ ಕಾರ್ ತಗೊಂಡ್ರೆ ಮೂರುವರೆ ಲಕ್ಷ ಕಡಿಮೆ. ಆಸ್ಪತ್ರೆಗಳಲ್ಲಿ ಇವತ್ತು ಔಷಧಿಗಳ ಬೆಲೆ ಕಡಿಮೆ ಆಗಿದೆ, ಜನಸಾಮಾನ್ಯ ದಿನಬಳಕೆ ವಸ್ತುಗಳ ಬೆಲೆ ಕಡಿಮೆ ಆಗಿದೆ. ಐದು ಪರ್ಸೆಂಟ್ ಇವತ್ತು ಹದಿನೆಂಟು ಪರ್ಸೆಂಟ್, ಹನ್ನೆರಡು ಪರ್ಸೆಂಟ್ ಇಲ್ಲ ಹದಿನೆಂಟು ಪರ್ಸೆಂಟ್, ಇಪ್ಪತ್ತೆಂಟು ಪರ್ಸೆಂಟ್. ಇದಕ್ಕೆ ಯಾರೋ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ರು ಮೊನ್ನೆ, ಇದಕ್ಕೋಸ್ಕರ ನರೇಂದ್ರ ಮೋದಿ ಯಾಕೆ thanks ಹೇಳಬೇಕು ಅಂತ. ಅವರಿಗೆಲ್ಲ ಈ ಇಂದಿರಾ ಗಾಂಧಿ, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ರಾಜೀವ್ ಗಾಂಧಿ ಫ್ಯಾಮಿಲಿಗೆ ಹೇಳಿ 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 ಅವ್ರಿಗೆ ಅಭ್ಯಾಸ, ಅವರಿಗೆ thanks ಹೇಳಿ ಅಭ್ಯಾಸ. ಜನಸಾಮಾನ್ಯರಲ್ಲಿ ಹುಟ್ಟಿ ಬಂದಂತ, ಬಡತನದಲ್ಲಿ ಹುಟ್ಟಿ ಬಡತನದಲ್ಲಿ ಹುಟ್ಟಿ ಈ ದೇಶವನ್ನು ಕಾಪಾಡ್ತಾ ಇರುವಂತ ನರೇಂದ್ರ ಮೋದಿ ಅವರ ಬಗ್ಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕೆ ಆಗದೆ ಇರೋರು ಇವತ್ತು ಈ ಮಾತು ಹೇಳ್ತಾ ಇದ್ದಾರೆ. ಏನಂತ, ಯಾಕೆ thanks ಹೇಳ್ತಾರೆ? ನಾನು ಅವ್ರಿಗೆ ಹೇಳ್ತೀನಿ, ಅವರೇ thanks ಹೇಳೋ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಅವರಿಗೆ thanks ಹೇಳೋ ಸಾಧ್ಯ ಇಲ್ಲ ನರೇಂದ್ರ ಮೋದಿಗೆ. ನರೇಂದ್ರ ಮೋದಿ ಅವರಿಗೆ ಈ ದೇಶದ ಜನ thanks ಹೇಳ್ತಾರೆ, ಜನಸಾಮಾನ್ಯ thanks ಹೇಳ್ತಾ ಇದ್ದಾರೆ, ಬಡವರು thanks ಹೇಳ್ತಾ ಇದ್ದಾರೆ.
ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು, ಅದೇ ರೀತಿಯಾಗಿ ದೀನ್ ದಯಾಳ್ ಉಪಾಧ್ಯಾಯರು, ಮಹಾತ್ಮ ಗಾಂಧೀಜಿ, ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಎ ನಾರಾಯಣಸ್ವಾಮಣ್ಣವರು ಮತ್ತು ಡಾಕ್ಟರ್ ವೇಣುಗೋಪಾಲ್ ರವರ ಸಾರಥ್ಯದಲ್ಲಿ, ಅದೇ ರೀತಿಯಾಗಿ ಕೋಲಾರ ಜಿಲ್ಲಾ ಲಯನ್ಸ್ ಕ್ಲಬ್ಬಿನ ಜನಾರ್ದನ್ ಮತ್ತು ರೋಟರಿ ಕ್ಲಬ್ನ ನನ್ನ ಸ್ನೇಹಿತ ಎಸ್ ಎಲ್ ಚಂದ್ರಶೇಖರ್ ಅವರ ಒಂದು ಸಹಕಾರದೊಂದಿಗೆ ಈ ಒಂದು ಬ್ಲಡ್ ಕ್ಯಾಂಪ್ ಅನ್ನು ನಡೆಸ್ತಾ ಇದ್ವಿ. ಈ ಕ್ಯಾಂಪ್ ಅಲ್ಲಿ ಎಲ್ಲರೂ ಭಾಗವಹಿಸ್ತಾ ಇದ್ದಾರೆ, ತುಂಬಾ ಸಂತೋಷ ಆಗ್ತಾ ಇದೆ. ಇನ್ನು ನಮ್ಮ ಈ ಒಂದು ಕ್ಯಾಂಪ್ ಎರಡರಿಂದ ಮೂರು ಗಂಟೆವರೆಗೂ ನಡೀತದೆ. ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ರಿಗೂ ನಮ್ಮ ಭಾರತೀಯ ಜನತಾ ಪಕ್ಷ ಮತ್ತು ವಿಶ್ವ ಹಿಂದೂ ಪರಿಷತ್ ಅವರ ಎಲ್ಲರ ಒಂದು ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೆಸಿಕೊಂಡು ಹೋಗ್ತಾ ಇದ್ವಿ. ಅನೇಕ ಕಾರ್ಯಕ್ರಮಗಳನ್ನ ನಾವು ಭಾರತೀಯ ಜನತಾ ಪಕ್ಷದ ಈ ಒಂದು ಪಾಕ್ಷಿಕದಲ್ಲಿ ನಡೆಸ್ಕೊಂಡು ಹೋಗ್ತಾ ಇದ್ವಿ. ಅದೇ ರೀತಿಯಾಗಿ ಮೂವತ್ತನೇ ತಾರೀಕು ನೂರು ಗ್ರಾಮದಲ್ಲಿ ಒಂದು ಬ್ಲಡ್ ಕ್ಯಾಂಪ್ ಅನ್ನ ಏರ್ಪಾಡು ಮಾಡ್ಕೊಂಡಿದ್ವಿ. ಅಲ್ಲಿ ಹೆಚ್ಚಿನ ಜನ, ಜನ, ಜನ ಬಂದು ರಕ್ತದಾನ ಮಾಡ್ತೀವಿ ಅಂತ ಹೋಗ್ತಾ ಇದ್ದಾರೆ. ಆ ಒಂದು ಖುಷಿ ಸಂದರ್ಭದಲ್ಲಿ ಎಲ್ಲರೂ ಭಾಗವಹಿಸಿ ಭಾರತೀಯ ಒಂದು ಜನತೆಯ ಒಂದು ಎಲ್ಲರಿಗೂ ಆರೋಗ್ಯ ಕೊಡೋದಕ್ಕೆ ಮೋದಿಯವರು ಯಾವ ರೀತಿಯಾದಂತಹ ಯಶಸ್ವಿಯಾದಂತಹ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದಾರೋ ಅದೆಲ್ಲ ನಮ್ಮ ಶ್ರೀನಿವಾಸಪುರದ ಜನತೆ, ನಮ್ಮ ತಾಲೂಕಿನ ಜನತೆ ಹೆಚ್ಚಾಗಿ ಭಾಗವಹಿಸಿ ನಮ್ಮ ಆರೋಗ್ಯಗಳನ್ನ ಕಾಪಾಡ್ಕೋಬೇಕು. ತಮ್ಮ ರಕ್ತದಿಂದ ಮತ್ತೆ ಇಬ್ಬರ ಪ್ರಾಣವನ್ನ ಉಳಿಸೋದಕ್ಕೆ ದಾರಿ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಬಿಜೆಪಿಯ ಮುಖಂಡರುಗಳು ನಾಗಭೂಷಣ ಆಗ್ಬೋದು, ನಾರಾಯಣಸ್ವಾಮಿ ಆಗ್ಬೋದು, ರಘು ಅವರಾಗ್ಬೋದು, ನಮ್ಮ ಎನ್ ಡಿ ಎ ಮಿತ್ರರುಗಳು ಮಧು ಅವರಾಗ್ಬೋದು, ಇಲ್ಲಿಗೆ ಆಗಮಿಸಿ ನಮ್ಮ ಜೊತೆಗೆ ನಡೆಸ್ಕೊಡ್ತಾ ಇರ್ತಕ್ಕಂಥ ಎಲ್ಲ ಅಂಬರೀಶ್ ಆಗ್ಬೋದು, ನಾಗೇಶ್ ಆಗ್ಬೋದು, ಎಲ್ಲರೂ, ನಟರಾಜ್ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮೂರು ಗಂಟೆವರೆಗೂ ಯಶಸ್ವಿಯಾಗಿ ಕಾರ್ಯಕ್ರಮ ನಡೀತದೆ. ಬಂದು ಎಲ್ಲರೂ ಬಂದು ತಮ್ಮ ರಕ್ತವನ್ನು ದಾನ ಮಾಡಬೇಕಾಗಿ ವಿನಂತಿಸಿಕೊಳ್ತಾ, ಈ ಎಲ್ಲರೂ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೋಗೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಿದ್ದೀನಿ. ಜೈ ಹಿಂದ್.